ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಹನ್ನೊಂದು ಸರ್.
ಓನರ್ ಎಷ್ಟಾಗಿದೆ?
ಓನರ್ ಆರು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್, ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ ಬಂದ್ಬಿಟ್ಟು ಬರೋ ವರ್ಷಕ್ಕಿದೆ.
ಹ್ಞೂ.
ಇನ್ಸೂರೆನ್ಸು, ಎಮಿಷನ್ ಟೆಸ್ಟ್ ಎಲ್ಲ ಈಗ ಒಂದು ಐದಾರು ದಿವಸ ಆಗೈತೆ ಮಾಡಿಸಿ.
ಗಾಡಿ ರನ್ನಿಂಗ್
ಗಾಡಿ
ರನ್ನಿಂಗ್ ಎಷ್ಟು?
ಗಾಡಿ ಇದು ಮೀಟ್ರ್ ಹೋಗ್ಬಿಟ್ಟಿದೆ ಸರ್. ಮೀಟ್ರು ತಗೋಬೇಕಾದ್ರೆ ಅದು ಮೀಟ್ರದ್ದು ಇದಾಗಿದೆ.
ಹ್ಞೂ.
ಹಂಗಾಗಿ ಮೀಟ್ರದ್ದು ಅದು ಇಲ್ಲ ಅದು.
Tyre condition?
Tyre condition ಮುಂದ್ಗಡೆ ಟೈರು ಹೊಸ ಟೈರು ಸರ್, ಹಿಂದ್ಗಡೆ ಟೈರು ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಮೈಲೇಜು ಒಂದು ಸಿಲಿಂಡ್ರ್ ತುಂಬಿಸ್ಕೊಂಡ್ರೆ ಒಂದು ಮುನ್ನೂರ ಮೂವತ್ತು ಮುನ್ನೂರ ನಲ್ವತ್ತು ಗಂಟೆ ಬರುತ್ತೆ ಸರ್. ಒಳ್ಳೆ ಮೈಲೇಜ್ ಇದೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ ಹಾಂ ಎಲ್ ಪಿ ಜಿ ಅಪ್ರೂವಲ್ ಇದೆ.
ಹ್ಞೂ.
Petrol with L P G ಓಡ್ತಾ ಇದೆ, ಎರಡರಲ್ಲೂ ಓಡ್ತಾ ಇದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದಾರ?
ಅಯ್ಯೋ, ಇಂಜಿನ್ ಫುಲ್ ಕಂಡೀಷನ್ ಇದೆ ಸರ್. ಈಗ ಜಸ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ಹಿಂದೆನೇ ಇಂಜಿನ್ದು ಏನೋ ಸೌಂಡ್ ಬರ್ತಿತ್ತು ಅಂದ್ಬಿಟ್ಟು ಎಲ್ಲ ಬಿಚ್ಬಿಟ್ಟು ಕ್ಲೀನಾಗೆ ಒಂದು ಐವತ್ತರಿಂದ ಅರವತ್ತು ಸಾವಿರ ಆಯಿತು.
ಹ್ಞೂ.
ನಿಮ್ಮ ಇಂಜಿನ್ ಫುಲ್ ಪಕ್ಕ ಇದೆ ಸರ್.
ಸೀಟಿಂಗ್ ಎಷ್ಟು ಗಾಡಿ? ಸೀಟಿಂಗ್ ಎಷ್ಟು ಗಾಡಿ?
Seven plus one, eight seater.
ಹ್ಞೂ. ಇವಾಗೆಲ್ಲ ಇದೆ ಗಾಡಿ ಲೊಕೇಶನ್?
ಸರ್, ಕೇಳಿಸಿಲ್ಲ.
ಲೊಕೇಶನ್ ಎಲ್ಲೈತೆ ಗಾಡಿ?
ಲೊಕೇಶನ್ ಭದ್ರಾವತಿ ಸರ್.
ಭದ್ರಾವತಿ.
ಹಾಂ, ಭದ್ರಾವತಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾನು ಒಂದು ಎಂಬತ್ತೈದು ಹೇಳ್ತಾ ಇದ್ದೀನಿ. ನಿಮ್ಮ ಕಡೆ ಏನಾರು ಬಂತು ಅಂದರೆ ಒಂದು ಐದು ಸಾವಿರ ರೂಪಾಯಿ ಬಿಟ್ಬಿಟ್ಟು ಒಂದು ಎಂಬತ್ತು ಕೊಡೋಣ ಅಂತ ಇದ್ದೀನಿ.
ಒಂದು ಎಂಬತ್ತು ಕೊಡ್ತೀರಾ?
ಹಾಂ.
ಒಂದು ಎಂಬತ್ತು ಫೈನಲ್ಲ?
ಹಾಂ, ಒಂದು ಎಂಬತ್ತು ಫೈನಲ್ ಸರ್. ಯಾಕೆಂದರೆ ಅದು ಪೂರ್ತಿ ಗಾಡಿ ಗುಡ್ ಕಂಡೀಷನ್ ಇದೆ. ಅವ್ರು ಬಂದು ಕಸ್ಟಮರ್ ಈ ಫೋಟೋದಲ್ಲಿ ಹೆಂಗಿದೆ ಅದೇ ಥರ ಆಸ್ it is ಇದೆ.
ಹ್ಞೂ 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 ಹ್ಞೂ
ಫೋಟೋಲ್ಲಿ ಇರೋದು ಹೆಂಗೈತೆ ಹಂಗೆ ಐತೆ. ಏನು ಟಿಕ್ಕ ಇದು ಕ್ರ್ಯಾಚಸ್ಸು ಗ್ರೀಚಸ್ಸು ಏನೂ ಇಲ್ಲ.
ಹ್ಞೂ.
ಇಂಜಿನ್ ಬೇರೆ ಫುಲ್ಲು ಈಗಷ್ಟೇ ರೀಸೆಂಟಾಗಿ ರೆಡಿ ಮಾಡ್ಸಿರೋದು, M P five engine.
Engine Okay okay ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, okay sir, okay.
Thank you.
Okay sir, thank you.